ಮಲಗಿರುವ ಅಧಿಕಾರಿಗಳಿಗೆ, ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ, ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ ಬೇಕೇ. ತೆರವುಗೊಳಿಸಿ, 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 ತೆರವುಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಮಲಗಿರುವ ಅಧಿಕಾರಿಗಳಿಗೆ ಸರ್ಕಾರ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಕರ್ನಾಟಕ ರಕ್ಷಣಾ ವೇದಿಕೆ Bagalkot ಜಿಲ್ಲಾ ವತಿಯಿಂದ ಹಾಗೂ hungund ತಾಲೂಕು ವತಿಯಿಂದ ಕೂಡಲ ಸಂಗಮ ಗ್ರಾಮಕ್ಕೆ ತೆರಳುವ ಮಧ್ಯದಲ್ಲಿರ್ತಕ್ಕಂಥ ಕಜಗಲ್ ಗ್ರಾಮ ಹಾಗೂ ಕೆಂಗಲ್ಕಡಪಟ್ಟಿ ಗ್ರಾಮಕ್ಕೆ ಸಂಬಂಧಿಸಿದ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿದ್ದು, ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿನೇಳರಲ್ಲಿ ಮನವಿ ಪತ್ರವನ್ನು ಸಂಬಂಧಿಸಿದಂಥ ಇಲಾಖೆ ಇಲಾಖೆಗಳಿಗೆ ಕೊಟ್ಟ ನಂತರವೂ ಕೂಡ ಎರಡೂ ಇಲಾಖೆಗಳು ಕಣ್ಮುಚ್ಚಿ ಕುಳಿತಿದ್ದು ಬಹಳ ಬೇಸರದ ಸಂಗತಿ. ಮತ್ತೆ ಅವ್ರು ಹೇಳ್ತಾರೆ ಇದು ನಮಗೆ ಬರುವುದಿಲ್ಲ ಅನ್ನೋ ಒಂದು ಕಾರಣವನ್ನ ಅವತ್ತು ನಮ್ಮ ಎಲ್ಲಾ karave ಕಾರ್ಯಕರ್ತರಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ರು. ನಾವು ಮುಂದೆ ನಿಮಗೆ ಸಂಬಂಧಿಸಿದಂತ ಅಧಿಕಾರಿಗಳು ಇದನ್ನ ತಿಳಿಸಿ ಅಂತ ಹೇಳಿದ್ರು ಕೂಡ ಅವರು ಯಾವುದೇ ತರಹದಲ್ಲಿ ಕೆಲಸವನ್ನ ಮಾಡಿರಲಿಲ್ಲ. ಹೀಗಾಗಿ ಇವತ್ತು ಇದೇ ಬಸ್ ಬಸ್ ನಿಲ್ದಾಣದ ಎದುರುಗಡೆ karave ಕಾರ್ಯಕರ್ತರೆಲ್ಲ ಮತ್ತು ಗ್ರಾಮದ ಜನರೆಲ್ಲರೂ ಸೇರಿ ಇವತ್ತು ಈ ಹೋರಾಟವನ್ನ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಹಿಂದ್ಗಡೆ ಕಾಣ್ತಕ್ಕಂಥ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿ ಇದೆ. ಅದು ಒಳಗಡೆ ನಿಂತ್ರೆ ಯಾವ ಸಮಯದಲ್ಲಿ ಅದು ಬಿದ್ದು ಹೋಗುತ್ತೆ, ನಿಂತಂತ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಹಾನಿ ಆಗತ್ತೆ ಅನ್ನೋದು ತಿಳಿದ್ರೂ ಕೂಡ ಅಧಿಕಾರಿಗಳ ಕಣ್ಣು ಮುಚ್ಚಿದ್ದಾರೆ. ಇಲ್ಲಿ ಸಂಗಮನಾಥನ ದರ್ಶನಕ್ಕೆ ಎಂ ಎಲ್ ಎಗಳು ಹೋಗ್ತಾರೆ, ಎಂತೆಂತ ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ, ಸಚಿವರು ಹೋಗ್ತಾರೆ, ಅವರು ಕೂಡ ಇಲ್ಲಿ ಕಣ್ ತೆರೆದು ನೋಡಿಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಕೂಡ ಇಲ್ಲಿ ಕಣ್ ತೆರೆದು ನೋಡ್ತಿಲ್ಲ. ಹೀಗಾಗಿ ಈ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣವನ್ನ ಆದಷ್ಟು ಬೇಗನೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ಕೂರ್ಬೇಕಾಗತ್ತೆ ಕೂರ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮತ್ತು ಈ ಹೋರಾಟದ ಕುರಿತು ನಮ್ಮ ಇಳಕಲ್ ತಾಲೂಕಿನ ಅಧ್ಯಕ್ಷರಾದಂತಹ ಮಹಾಂತೇಶ್ ವಂಕಲ್ಕುಂಟಿ ಅವರು ಎರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಈ ಜಿಲ್ಲೆಯ ಉಪಾಧ್ಯಕ್ಷರು, ವಕೀಲರು ಆದಂತಹ ನನ್ನ ನೆಚ್ಚಿನ ಗುರುಗಳಾದಂತಹ ರಂಜಾನ್ ಸರ್ ನದಾಫ್ ಅವರೇ, ಹಾಗೆ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂತಹ ಆತ್ಮೀಯ ಸ್ನೇಹಿತರಾದಂತಹ ರೋಹಿತ್ ಬಾರ್ಕೇರ್ ಅವರೇ, ಹಾಗೆ ಇಳಕಲ್ ನಗರದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ, ಹಾಗೆ ಹುನಗುಂದ ತಾಲೂಕಿನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದಂತಹ ಪ್ರವೀಣ ವಾಲಿಕಾರ್ ಅವರೇ, ಹಾಗೂ ಈ ಜಿಲ್ಲೆಯ ಸಂಚಾಲಕರಾದಂತಹ ಶಿವ ಅವರೇ, ಹಾಗೂ ನನ್ನ ಪ್ರೀತಿಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ಒಕ್ಕೂಟ ದೇಶ, ಭಾರತದ ಒಕ್ಕೂಟ ದೇಶದಲ್ಲಿ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ಇನ್ನೂ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾಚಿಕೆ ಪಡುವಂತಹ ವಿಷಯ ಇದೆಲ್ಲ. ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಒಂದು ರಸ್ತೆ ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ನಾವು ಈ ದೇಶದಲ್ಲಿ ಹುಟ್ಟಿರಿವಿ ಅಂತಂದ್ರೆ ನಮಗೆ ಫಸ್ಟಿಗೆ ಇಂಥವೆಲ್ಲ ಕೇಳೋಕೆ ನಮ್ಗೆ ನಾಚಿಕೆ ಬರ್ತದೆ. ಹೋರಾಟ ಮಾಡ್ಬೇಕಲ್ಲ, ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಬೇಕಾ ಈ ದೇಶದಲ್ಲಿ? ಒಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲ ಈ ಊರಿಗೆ ಅಂತಂದ್ರೆ ಎಂತ ಸಂಕಟದ ವಿಷಯ ಇದು. ಶೀತಲಗೊಂಡಿದೆ ಅಷ್ಟು ಇಲ್ಲಿ ರಸ್ತೆ, ಈ ರಸ್ತೆ ಪಕ್ಕದಲ್ಲಿರುವಂತಹ ಈ ಬಸ್ ನಿಲ್ದಾಣ. ಸಾಕಷ್ಟು ಬಾರಿ ಹೋದ ವರ್ಷನೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಮನವಿ ಕೊಟ್ರಪ್ಪ ಅಂದ್ರೆ ನಮ್ಮ ಇಲಾಖೆಗೆ ಬರೋದಿಲ್ಲ ಇದು ಅಂತಂದು ಸರಳವಾಗಿ ಬೆಣ್ಣೆಯಲ್ಲಿ ಕೂದಲು ಹೆಂಗ್ ಬಿದ್ದಿರ್ತೆ ಹಂಗ ತೆಗೆದು ಹಾಕ್ತಾರೆ ಇದನ್ನ. ಮತ್ ಬರೋದಾದ್ರೂ ಯಾರಿಗಿರ ಇದು? ಬರೋದು ನಿಮಗೂ ಬರೋಲ್ಲ, ಅವ್ರಿಗೂ ಬರಲ್ಲ ಅಂತಂದ್ರೆ ಇದನ್ನ ಕೆಡವಿ ಕೇಶ್ ಇಲ್ಲೊಂದು ಯಾರಿಗಾರೋ ಬಡವರಿಗೆ ಮನಿ ಮಾಡಿ ಕೊಟ್ಟು ಬಿಡ್ತೀವಿ ನಾವು ಇಲ್ಲಿ. ನಿಮಗೆ ಬರೋದಿಲ್ಲ ಅನ್ನೋದಾದ್ರೆ ನಮ್ಮ ದೇಶದಲ್ಲಿ ಬಡವರ ಸಂಖ್ಯೆ ಸಾಕಷ್ಟಿದೆ, ನಿಮಗೆ ಬರೋದಿಲ್ಲ ಅನ್ನೋದಾದ್ರೆ ಈ ಬಸ್ ನಿಲ್ದಾಣವನ್ನ ತೆರವು ಮಾಡಿ ಇಲ್ಲಿ ಎಷ್ಟು ಜನ ಬಡವರು ಇದ್ದಾರೆ ಅಷ್ಟು ಈ ಜಾಗದಲ್ಲಿ ಮನಿ ಕಟ್ಟಿಸಿಕೊಟ್ಟು ಬಿಡ್ತೀವಿ ನಾವೇ. ನಾಚಿಕೆ ಬರ್ಬೇಕು ನಿಮಗೆಲ್ಲ, ತಿಳಿಯೋದಿಲ್ಲ ನಿಮಗೆ. ಇಷ್ಟೆಲ್ಲ ಶೀತಲಗೊಂಡಿದೆ, ಮಳೆ ಬಂದ್ರಪ್ಪ ಅಂತಂದ್ರೆ ಪೂರ್ತಿ ಹೊತ್ಕೊಂಡ್ಬಿಡ್ತದೆ ಇಲ್ಲಿ. ಯಾರು ಜನರು ನಿಂತ್ರೆ, ಮಕ್ಕಳು ಇಲ್ಲಿ ವಿದ್ಯಾರ್ಥಿಗಳು ನಿಂತ್ರೆ ಎಷ್ಟೆಲ್ಲ ಸಮಸ್ಯೆ ಇದು. ಕೊನೆಯದಾಗಿ ನಿಮ್ಮ ಈಗ ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳೋದು ಒಂದೇ, ನಾನು ಆದಷ್ಟು ಬೇಗ ಈ ಬಸ್ ನಿಲ್ದಾಣವನ್ನು, ಶೀತಲಗೊಂಡಿರುವಂತ ಬಸ್ ನಿಲ್ದಾಣ ತೆರವು ಮಾಡಬೇಕು, ಹೊಸ ಬಸ್ ನಿಲ್ದಾಣ ಆಗ್ಲೇಬೇಕು ಅನ್ನೋದು ನನ್ನೊಂದು ಉದ್ದೇಶ. ಇದರ ಹೋರಾಟದ ಕುರಿತು ಹೆಚ್ಚಿನ ಒಂದು ಹೆಚ್ಚಿನ ವಿಷಯವನ್ನ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರಾದಂತ ವಕೀಲರಾದಂತ ರಂಜಾನ್ ಸರ್ ಅವರು ಮಾತಾಡ್ಬೇಕಂತ ಅವ್ರಿಗೆ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ.
ಈ ಒಂದು ವ್ಯವಸ್ಥೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇಲ್ಲ.
ಸರ್, ವ್ಯಾಪ್ತಿ ಅನ್ನೋಕ್ಕಿಂತ ನಾವು ಜಿಲ್ಲಾ ಪಂಚಾಯತಿ ಎ ಡಬ್ಲ್ಯೂ ಸರ್.
ಹಾಂ
ನಮ್ಮ ನಮ್ಮ ಕೆಲಸ ಮೂಲ ಕೆಲಸ ಅಂತಂದ್ರೆ ಆಡಳಿತಾಧಿಕಾರಿಗಳು, ಆಡಳಿತ ಆಡಳಿತ ನಡೆಸುವಂಥವ್ರು.
ಹ್ಞೂ
ಅಂದ್ರೆ ಉದಾಹರಣೆ ಗ್ರಾಮ ಪಂಚಾಯತ್ ಸದಸ್ಯರಾಗಲಿ, ತಾಲೂಕು ಪಂಚಾಯತ್ ಸದಸ್ಯರಾಗಲಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿ, ಶಾಸಕರಾಗಲಿ, ಎಂ ಪಿ ಅವರಾಗಲಿ, ಅವ್ರು ಕೊಟ್ಟಂಥ ಅನುದಾನಕ್ಕೆ ನಾವು ಅಂದಾಜು ಪತ್ರಿಕೆ ಮಾಡಿ ಕಾರ್ಯನಿರ್ವಹಿಸಿ ಹೊಳ್ಳವ್ರಿಗೆ ಹ್ಯಾಂಡ್ರ್ ಕೊಡ್ತೀವಿ ನಮ್ಮ ಇಲಾಖೆ.
ಹ್ಞೂ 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 ಹ್ಞೂ
ಅಂದ್ರೆ ನಮಗೆ ಉದ್ದೇಶಪೂರ್ವಕವಾಗಿ ನಿಮಗೆ ಬಸ್ ಸ್ಟ್ಯಾಂಡ್ಗೆ ನಾ ಐದು ಲಕ್ಷ ಇಡ್ಬೇಕಂತಂದ್ರೆ ನನಗೆ ಇಡುವಂಥ ಅಧಿಕಾರ ನನಗಿಲ್ಲ.
ಹ್ಞೂ
ನಾ ಏನೇ ಇದ್ರೂ ಸಂಸದರಾಗಲಿ, ಶಾಸಕರಾಗಲಿ, ಅಥವಾ ತಾಲೂಕು ಪಂಚಾಯತ್ ಅನುದಾನ ಆಗಲಿ ಅಥವಾ ಗ್ರಾಮ ಪಂಚಾಯತ್ ಅನುದಾನದಲ್ಲಿನ ನಾವು ಕಾಮಗಾರಿ ಅನುದಾನಗಳು ಇಟ್ಕೊಂಡು ನಾ ಕಾಮಗಾರಿ ಮಾಡಿಕೊಡ್ಬೇಕು ಸರ್, ನನ್ನ ವ್ಯವಸ್ಥೆ
ಹ್ಞೂ ಈ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಬಸ್ ಸ್ಟ್ಯಾಂಡ್ಗಳು ಯಾರ ವ್ಯಾಪ್ತಿಗೆ ಬರ್ತಾವೆ ತಮ್ಮ ಪ್ರಕಾರ?
ಸರ್, ವ್ಯಾಪ್ತಿ ಅಂತಂತಂದ್ರೆ ನಾವು ಗ್ರಾಮ ಪಂಚಾಯತ್ಗೆ ಹ್ಯಾಂಡಲ್ ಮಾಡಿರ್ತೀವಿ ಸರ್. ಪ್ರತಿಯೊಂದು ಯಾವುದೇ ಕಾಮಗಾರಿ ಆಗಲಿ, ಇವತ್ತೊಂದು ಗ್ರಾಮ ಪಂಚಾಯತಿ ಒಂದು ಗ್ರಾಮ ಪಂಚಾಯತ್ ಕಟ್ಟಡ ಕಟ್ಟಿನ ಅಂತ ಇಟ್ಕೋರಿ, ಅದನ್ನ ಅವ್ರಿಗೆ ಹ್ಯಾಂಡಲ್ ಮಾಡ್ತೀನಿ.
ಹ್ಞೂ
ಈ ಒಂದು ಇವತ್ತು ಹನುಮಾನ್ ದೇವಸ್ಥಾನ ಐತೆ ಅಂತ ಇಟ್ಕೋರಿ, ಇದ್ರ ಶಾಸಕರು ದುಡ್ಡು ಹಾಕಿದ್ರು, ಅದ್ರದ್ದು ಒಂದು ಉತ್ತಾರ ತೊಗೊಂಡಿರ್ತೀವಿ. ಕಾಮಗಾರಿ ನಿರ್ವಹಿಸಿ ಹ್ಯಾಂಡ್ ಓವರ್ ಸರ್ಟಿಫಿಕೇಟ್ ಅವರೇ ಕೊಡ್ತೀವಿ ನಾವು.
ಹ್ಞೂ
ಒಂದು ಶಾಲೆ ಕಟ್ಟಿದ್ರು ಹ್ಯಾಂಡ್ ಓವರ್ ಬಿ ಅವ್ರಿಗೆ ಕೊಡ್ತೀವಿ, ಅಂಗನವಾಡಿ ಕಟ್ಟಿದ್ರು ಸಿ ಡಿ ಪಿ ಅವ್ರಿಗೆ ಕೊಡ್ತೀವಿ ರೀ.
ಹ್ಞೂ
ಹಿಂಗಾಗಿ ಎಲ್ಲ ಅಧಿಕಾರಿಗಳನ್ನ ಯಾರ್ಯಾರು ನಾವು ಕಟ್ಟಡ ಮಾಡ್ತೀವಿ ಇಲಾಖೆಯವರು ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಹಾಗಾಗಿ ಗ್ರಾಮ ಪಂಚಾಯತಿಯಲ್ಲಿ
ಸರ, ನಿಮ್ ಕಡೆ
ಏ ಸಮರ್ಥಿಲ್ಲ.
ತಾಲೂಕು ಪಂಚಾಯತ್ ಅನುದಾನ ಇಪ್ಪತ್ತೈದು ಇಪ್ಪತ್ತಾರನೇ ಇಲ್ಲ ನಾವು
ಅಲ್ಲ ಕೇಳ್ತಾರೆ ನಿಂದ್ರ. ನಾಳೆ ಬಂದು ಕೇಳಿ ನಾಳೆಗೆ.
ಈ ಬಗ್ಗೆ ನಮ್ಮ ಊರಿಗೆ.
ಏನಾಗ್ತಾವ, ಮೂಲತವಾಗಿ ನಮ್ಮ ಜಿಲ್ಲಾ ಪಂಚಾಯತ್ ರಸ್ತೆ ಹೊಂದ್ಕೊಂಡಿದ್ವಿ ಅಂದ್ರೆ ನಮ್ಮ ಜಿಲ್ಲಾ ಪಂಚಾಯತ್ ರಸ್ತೆ ನಮ್ಮ ಜಿಲ್ಲಾ ಪಂಚಾಯತ್ ರಸ್ತೆ.
ನಿಮ್ಗೆ.
ನೆಕ್ಸ್ಟ್ ಈಗ ಪಿ ಡಬ್ಲ್ಯೂ ಡಿ ಹೊಂದ್ಕೊಂಡಿರ್ತಾರೆ, ಪಿ ಡಬ್ಲ್ಯೂ ಡಿ ಆ ರೋಡಿಗೆ ರಸ್ತೆ ಏನು ಮಾಡಿರ್ತಾರಲ್ಲ ಸರ್, ಅದು ತಕ್ಕಂಗೆ ಮೊದಲು ಏನಿರ್ತಿದ್ರು ರೀ, ಎಂ ಪಿ ಸಾಹೇಬ್ರು ಜಾಸ್ತಿ ಆಗ್ತಿದ್ರು ರೂರಲ್ ಆಗಿ, ಶಾಸಕರು ಹಾಕ್ತಿದ್ರು. ಈಗ ಉದಾಹರಣೆಗೆ ಸಿದ್ದರಾಮಯ್ಯ ಸರ್ ಇದ್ದಾಗ ನಾವು ಬದಾಮಿಯಲ್ಲಿ ಒಂದು ಇಪ್ಪತ್ತೈದು ಬಸ್ ಸ್ಟ್ಯಾಂಡ್ ಕಟ್ಟಿ ಬಂದಿವಿ. ಅವ್ರು ಎಂಟೆಂಟು ಎಂಟೆಂಟು ಲಕ್ಷ ಕೊಟ್ಟು ಕಲೀಲಿ ಕಟ್ಸ್ಯಾರ. ಅವ್ರವ್ರ ಇಂಟ್ರೆಸ್ಟ್ ಮ್ಯಾಗ ಹೋಗ್ತದೆ, ಶಾಸಕರ ಇಂಟ್ರೆಸ್ಟು ಅಲ್ಲಿ ಅಧಿಕಾರಿಗಳ ಇಂಟ್ರೆಸ್ಟ್ ಮ್ಯಾಗ ಹೋಗ್ತದೆ ಸರ್. ಈಗ ನಾವೇನಾದ್ರು ಇನ್ನು ತಾಲೂಕು ಪಂಚಾಯತಿ ಇಪ್ಪತ್ತೈದು ಇಪ್ಪತ್ತಾರು ಅಂದೊಳಗೆ ಐದು ಲಕ್ಷ ಹಾಕೊಂಡು ಮಾಡಿಸ್ಕೊಡ್ತೀವಿ ಸರ್. ಈ ಸೋಂಕು ಆಶ್ವಾಸನೆ ಕೊಡ್ತೀವಿ ಸರ್ ನಾವು.